ಎಲ್ಲ ನನ್ನ ಪ್ರೀತಿಯ ಸ್ಪರ್ಧಾ ಮಿತ್ರರಿಗೆ ನಿಮ್ಮ DK study ಗ್ರೂಪ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು RRB Group D 2022 October 10ರಂದು ನಡೆದಂಥ ಒಂದು ಪರೀಕ್ಷೆಯಲ್ಲಿ GK question, general knowledge ಕ್ವಶನ್ಗಳು ಏನು ಕೇಳಿದನಲ್ಲ, ಆ ಕ್ವಶನ್ಗಳನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡುತ್ತಾ ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡೋಣ. ಯಾಕಂದರೆ ಮುಂಬರುವ ಎಲ್ಲ ಸೆಂಟ್ರಲ್ ಗೌರ್ಮೆಂಟಿನ ಎಲ್ಲ ಪರೀಕ್ಷೆಗಳಲ್ಲಿ ಇವೇ ಪ್ರಶ್ನೆಗಳು ಮತ್ತೆ ಪುನರಾವರ್ತನೆ ಆಗುವ ಸಾಧ್ಯತೆ ಇದೆ. ಹಾಗಾಗಿ ಹಳೆಯ ಕ್ವಶನ್ ಪೇಪರ್ಗಳನ್ನ ಡೈಲಿ ಹತ್ತತ್ತು ಕ್ವಶನ್ ಬಿಡಿಸೋದ್ರಿಂದ ನಮಗೆ ಮುಂಬರುವ ಎಲ್ಲ ಎಕ್ಸಾಮ್ಗಳಲ್ಲಿ ಭಾಳಷ್ಟು ಉಪಯುಕ್ತವಾಗುತ್ತವೆ ಅಂತ ಹೇಳುತ್ತಾ ಇವತ್ತಿನ ಮೊದಲನೇ ಕ್ವಶನ್ ನೋಡೋಣ. ಏನಪ್ಪ ಮೊದಲನೇ ಕ್ವಶನ್ ಅಂದರೆ, ಭಾರತವು ಡ್ಯಾಶ್ ಮಾದರಿಯ ಸರ್ಕಾರವನ್ನು ಹೊಂದಿದೆ. ಭಾರತವು ಡ್ಯಾಶ್ ಮಾದರಿಯ ಸರ್ಕಾರವನ್ನು ಹೊಂದಿದೆ ಅಂದರೆ ಭಾರತ ಯಾವ ಸರ್ಕಾರ ಹೊಂದಿದೆ ಅಂತೇಳಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾನೆ. ಯಾವುದಪ್ಪ ಈ ನಾಲ್ಕು ಆಪ್ಷನ್ದಲ್ಲಿ ನೋಡೋದಾದ್ರೆ ಅದು ಆಪ್ಷನ್ ಎ ಇದೆಯಲ್ಲ, ಸಂಸದೀಯ ಮಾದರಿ. ಭಾರತವು ಯಾವ ಸರ್ಕಾರ ಇದೆ ಪ್ರೆಸೆಂಟ್ ನಮ್ಮದಲ್ಲಿ ಅಂದ್ರೆ ಸಂಸದೀಯ ಮಾದರಿ ಸರ್ಕಾರ. ಅಂದರೆ ರಾಜ್ಯ ಪ್ರಭುತ್ವ ಇಲ್ಲ, ಮಿತ ಜನತಂತ್ರ ಇಲ್ಲ, ಸಂಪ್ರದಾಯವಾದಿ ತತ್ವ ಇಲ್ಲ. ನಮ್ಮ ಸರ್ಕಾರ ಯಾವ ಒಂದು ಮಾದರಿಯಾಗಿ ನಾವು ನಡೆಸ್ತಾ ಇದ್ದೀವಿ ಅಂದ್ರೆ ಅದು ಸಂಸದೀಯ ಮಾದರಿ ಸರ್ಕಾರ ಅಂತೇಳಿ ಕರಿತೀವಿ. ಹಾಗಾದರೆ ಏನಪ್ಪ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ನೋಡಿದ್ರೆ, ಸಂಸದೀಯ ಮಾದರಿ ಸರ್ಕಾರದ ವ್ಯವಸ್ಥೆಯನ್ನು ನಾವು ಬ್ರಿಟನ್ನಿಂದ ಎರವಲು ಪಡೆದಿದ್ದೇವೆ. ಯಾವ ದೇಶದಿಂದ? ನಮ್ಮ ಸಂವಿಧಾನ ಹಲವಾರು ದೇಶಗಳಿಂದ ಎರವಲಾಗಿ ತೆಗೆದುಕೊಂಡಿದ್ದೇವೆ. ಬಟ್ ಸಂಸದೀಯ ಮಾದರಿ ಪಾರ್ಲಿಮೆಂಟರಿ ಸಿಸ್ಟಮ್ ಇದು ಯಾವ ದೇಶದಿಂದ ಅಂದ್ರೆ ಅದು ಬ್ರಿಟನ್ ದೇಶದಿಂದ ಎರವಲು ಪಡೆದಿದ್ದೇವೆ. ಇನ್ನು ಅಮೇರಿಕವು ಅಧ್ಯಕ್ಷೀಯ ಮಾದರಿ ಸರ್ಕಾರ ವ್ಯವಸ್ಥೆಯನ್ನು ಹೊಂದಿದೆ. ನೋಡಿ, ಅಮೇರಿಕದಲ್ಲಿ ಬೇರೆ ರೀತಿಯ ಸರ್ಕಾರದ ವ್ಯವಸ್ಥೆ ಇದೆ. ಅಲ್ಲಿ ಯಾವುದಿದೆ? ಅಧ್ಯಕ್ಷೀಯ ಮಾದರಿ. ಭಾರತದಲ್ಲಿ ಸಂಸದೀಯ ಮಾದರಿ, ಇಂಗ್ಲೆಂಡಿನಲ್ಲಿ ಕೂಡ ಸಂಸದೀಯ ಮಾದರಿ ಇದೆ. ಬಟ್ ಅಮೇರಿಕದು ಅಧ್ಯಕ್ಷೀಯ ಮಾದರಿ ಸರ್ಕಾರ ವ್ಯವಸ್ಥೆಯನ್ನು ಹೊಂದಿದೆ. ಇನ್ನು ಸಂಸತ್ತು ಲೋಕಸಭೆ, ರಾಜ್ಯಸಭೆ ಮತ್ತು ರಾಷ್ಟ್ರಪತಿಯನ್ನು ಒಳಗೊಂಡಿದೆ. ಸಂಸತ್ತು ಏನನ್ನು ಒಳಗೊಂಡಿದೆ ಅಂತೇಳಿ ನಮ್ಮ ಆರ್ಟಿಕಲ್ 79 ಹೇಳ್ತಾ ಏನು ಒಳಗೊಂಡಿದೆ ಅಂದ್ರೆ ಅದು ಲೋಕಸಭೆ, ರಾಜ್ಯಸಭೆ ಮತ್ತು ರಾಷ್ಟ್ರಪತಿಯನ್ನು ಒಳಗೊಂಡಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾರು ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕನ್ ಅಸೋಸಿಯೇಷನ್ ನಾಯಕರಾಗಿದ್ದರು? ಅಂದರೆ ಈ ಕೆಳಗಿನ ಯಾರು ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕನ್ ಅಸೋಸಿಯೇಷನ್ ನಾಯಕರಾಗಿದ್ದರು? ಇದು ಒಂದು ಸ್ವಾತಂತ್ರ್ಯ ಹೋರಾಟದಲ್ಲಿದ್ದಂಥ ಒಂದು ಸಂಘಟನೆ. ಆ ಸಂಘಟನೆಗೆ ಸೇರಿದವ್ರು ಯಾರತ್ತೆ ಒಂದು ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಇದರಲ್ಲಿ ಯಾರು ಸೇರಿದವರಪ್ಪ ಅಂದ್ರೆ ಅದು ಆಪ್ಷನ್ ಬಿ ಇದೆಯಲ್ಲ, ಚಂದ್ರಶೇಖರ್ ಆಜಾದ್. ಏನು ಭಾರತದ ಕ್ರಾಂತಿಕಾರಿ ಹೋರಾಟಗಳಲ್ಲಿ ಕಂಡುಬರುವ ಚಂದ್ರಶೇಖರ್ ಆಜಾದ್ ಅವರು ಈ ಒಂದು ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕನ್ ಅಸೋಸಿಯೇಷನ್ನ ಒಂದು ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ.
ಏನಪ್ಪ ಇದು ಹಿಂದೂಸ್ತಾನ್ ನೋಡೋದಾದ್ರೆ HSRA ಅಂತ ಕರೀತಾರೆ. ಇದ್ರ ಫುಲ್ ಫಾರ್ಮ್ ಏನು? ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕ್ ಅಸೋಸಿಯೇಷನ್ ಅಂತ ಕರಿತೇವೆ. ಅದೇ ರೀತಿ ಇದರ ಮೊದಲ ಹೆಸರು ಬೇರೆದಿತ್ತು, ಏನಂತೇಳಿ? ಹಿಂದೂಸ್ತಾನ್ ರಿಪಬ್ಲಿಕ್ ಅಸೋಸಿಯೇಷನ್ ಅಂತ ಇದರ ಮೊದಲ ಹೆಸರಿತ್ತು. ಈ ಹೆಸರು ಬದಲಾವಣೆ ಆಗೋದು ಯಾವಾಗಂದ್ರೆ 1928ರಲ್ಲಿ. ಹಾಗಾದ್ರೆ ಮೊದಲ ಸ್ಥಾಪನೆ ಆಗೋದು ಈ ಸಂಸ್ಥೆ ಯಾವಾಗಪ್ಪ ಅಂದ್ರೆ ಅದು 1924ರಲ್ಲಿ ಈ ಸಂಸ್ಥೆ ಸ್ಥಾಪನೆ ಆದರೂ ಕೂಡ ಇದರ ಹೆಸರು ಬದಲಾವಣೆ ಆಗೋದು 1928ರಲ್ಲಿ. ಏನಾಯ್ತದು? ಮೊದಲು HRA ಅಂತಿತ್ತು, ಆಮೇಲೆ ಇದು HSRA ಅಂತೇಳಿ ಬದಲಾವಣೆಯಾಗಿದೆ. ಹಾಗಾದ್ರೆ ಇದನ್ನು ಸ್ಥಾಪನೆ ಮಾಡಿದವರು ಯಾರು, ಸ್ಥಾಪಕರು ಯಾರು ನೋಡೋದಾದ್ರೆ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ಸಚಿನ್ ಸನ್ಯಾಲ್, ಜೋಗೇಶ್ ಚಂದ್ರ ಚಟರ್ಜಿ ಮೂರು ಜನರು ಕೂಡಿ ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡ್ಯಾರ. ಯಾವಾಗ? 1924ರಲ್ಲಿ. ಇದನ್ನು ಮುಂದೆ ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಸುಖದೇವ್ ಮುಂತಾದ ಕ್ರಾಂತಿಗಳು ಈ ಸಂಘಟನೆ ಸೇರಿದ ಬಳಿಕ 28ರಲ್ಲಿ ಇದರ ಹೆಸರು ಬದಲಾವಣೆ ಮಾಡ್ತಾರೆ. ಏನಂತೇಳಿ? ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕ್ ಅಸೋಸಿಯೇಷನ್ ಅಂತೇಳಿ. ಇದು ಒಂದು ಕ್ರಾಂತಿಕಾರಿ ಸಂಘಟನೆಯಾಗಿದೆ. ಯಾವ ಸಂಘಟನೆ ಇದು? ಕ್ರಾಂತಿಕಾರಿ. ಏನು ಗಾಂಧೀಜಿಯವ್ರದ್ದು ಒಂದು ಅಹಿಂಸಾವಾದಿ ಇತ್ತು, ಬಟ್ ಇವ್ರು ಹಂಗಿಲ್ಲ, ಕ್ರಾಂತಿಕಾರ ಒಂದು ಗುಂಪಾಗಿತ್ತು. ಇದು ಯಾವುದು? Hindustan Socialist Republic Association. Next ಪ್ರಶ್ನೆ, 2011ರ ಜನಗಣತಿ ಪ್ರಕಾರ ಡ್ಯಾಶ್ ರಾಜ್ಯವು ಇತರ ರಾಜ್ಯಗಳಿಗಿಂತ ಕ್ರಿಶ್ಚಿಯನ್ನರನ್ನು ಹೊಂದಿದೆ. ಅಂದರೆ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಕ್ರಿಶ್ಚಿಯನ್ನರನ್ನು ಹೊಂದಿದೆ ಅಂತ ಕ್ವಶನ್ ಕೇಳಿದಾನೆ. ಯಾವ ರಾಜ್ಯಪ್ಪ? ಆಪ್ಷನ್ 4 ಕೊಟ್ಟಿದ್ದಾನಲ್ಲ, ಈ ರಾಜ್ಯದಲ್ಲಿ ಯಾವ ರಾಜ್ಯ ಅತಿ ಹೆಚ್ಚಪ್ಪ ಅಂದ್ರೆ ಅದು ಆಪ್ಷನ್ ಸಿ ಇದೆಯಲ್ಲ, ಕೇರಳ ರಾಜ್ಯದಲ್ಲಿ. ಏನು ಕೇರಳ ರಾಜ್ಯ ಇದೆಯಲ್ಲ, ಇಲ್ಲಿ ಅತಿ ಹೆಚ್ಚು ಕ್ರಿಶ್ಚಿಯನ್ ಸಮುದಾಯ ಹೊಂದಿದೆ. ಅದು 2011ರ ಜನಗಣತಿ ಪ್ರಕಾರ. ನೋಡಿ ಸ್ನೇಹಿತರೆ, 2011ರ ಜನಗಣತಿ ಪ್ರಕಾರ ಭಾರತದಲ್ಲಿ ಅತಿ ಹೆಚ್ಚು ಜನ ಯಾವ ಧರ್ಮದವರು ಅನ್ನೋದು ಮೊದಲನೇದಾಗಿ ಹಿಂದೂ ಧರ್ಮದವರು ಅದಾರ, ಅವ್ರು ಬಿಟ್ಟರೆ ಮುಸ್ಲಿಂ ಧರ್ಮ. ಇನ್ನೊಂದು ಕ್ವಶನ್ ಕೇಳಿದಾನೆ, ಅತಿ ಹೆಚ್ಚು ಪರಿಶಿಷ್ಟ ವರ್ಗ ಅಂದರೆ SC ಸಮುದಾಯ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಅಂದ್ರೆ ಅದು ಉತ್ತರ ಪ್ರದೇಶ. ಅತಿ ಹೆಚ್ಚು ಮುಸ್ಲಿಂ ಸಮುದಾಯ ಇರೋದು ಅದು ಕೂಡ ಉತ್ತರ ಪ್ರದೇಶ. ಅತಿ ಹೆಚ್ಚು ಪರಿಶಿಷ್ಟ ಪಂಗಡ ಅಂದರೆ ST ಅದು ಎಲ್ಲಿದೆ ಅಂದರೆ ಮಧ್ಯಪ್ರದೇಶದಲ್ಲಿದೆ. ಇದು 2011ರ ಜನಗಣತಿಯ ವರದಿ ಪ್ರಕಾರ. ನೆಕ್ಸ್ಟ್ ಪ್ರಶ್ನೆ, ಶಾಸ್ತ್ರೀಯ ತಮಿಳಿನ ಉತ್ಕೃಷ್ಟತಾ ಕೇಂದ್ರವನ್ನು ಡ್ಯಾಶ್ ಮೈಸೂರಿನಿಂದ ಚೆನ್ನೈಗೆ ಸ್ಥಳಾಂತರಿಸಲಾಯಿತು. ಅಂದರೆ ತಮಿಳು ಭಾಷೆಯನ್ನು ಅಧ್ಯಯನ ಮಾಡುವ ಒಂದು ಉತ್ಕೃಷ್ಟ ಕೇಂದ್ರ ಮೊದಲು ಮೈಸೂರಿನಲ್ಲಿತ್ತು, ಅದನ್ನು ಚೆನ್ನೈಗೆ ಯಾವ ವರ್ಷ ಸ್ಥಳಾಂತರ ಮಾಡಿದ್ರಂತೆ ಒಂದು ಪ್ರಶ್ನೆ ಕೇಳಿದಾನೆ. ಯಾವುದಪ್ಪ ಸರಿ ಉತ್ತರ ಅಂದ್ರೆ ಆಪ್ಷನ್ ಡಿ ಇದೆಯಲ್ಲ, 2008ರಲ್ಲಿ ಈ ತಮಿಳು ಭಾಷೆಯ ಒಂದು ಅಧ್ಯಯನ ಕೇಂದ್ರ ಮೈಸೂರಿನಲ್ಲಿ ನಮ್ಮ ರಾಜ್ಯದಲ್ಲಿತ್ತು, ಅದನ್ನು ಚೆನ್ನೈಗೆ ಸ್ಥಳಾಂತರ ಮಾಡ್ತಾರೆ 2008ರಲ್ಲಿ.
ಹಾಗಾದ್ರೆ ಶಾಸ್ತ್ರೀಯ ಸ್ಥಾನಮಾನ ಪಡೆದಿರೋ ಭಾಷೆಗಳು ಎಷ್ಟು? ಪ್ರೆಸೆಂಟ್ ದೇಶದಲ್ಲಿ ಎಷ್ಟು ಭಾಷೆಗಳಿಗೆ ಶಾಸ್ತ್ರೀಯ ಸ್ಥಾನಮಾನ ನೀಡಿದೆ ಅಂದ್ರೆ 11 ಭಾಷೆಗಳಿಗೆ ನೀಡಲಾಗಿದೆ. ಇನ್ನು ಮೊಟ್ಟ ಮೊದಲು ಶಾಸ್ತ್ರೀಯ ಸ್ಥಾನಮಾನ ಪಡೆದ ಭಾಷೆ ಯಾವುದಂದ್ರದು ತಮಿಳು ಭಾಷೆ 2004ರಲ್ಲಿ ಕೊಡಲಾಗಿದೆ. ಇನ್ನು ಕನ್ನಡ ಭಾಷೆಗೆ 2008ರಲ್ಲಿ. ಇನ್ನು ಇತ್ತೀಚೆಗೆ 2024ರಲ್ಲಿ 5 ಭಾಷೆಗಳಿಗೆ ಶಾಸ್ತ್ರೀಯ ಸ್ಥಾನಮಾನ ಕೊಟ್ಟರೆ. ಯಾವ್ಯಾವಪ್ಪ ಅಂದ್ರೆ ಅದು ಪ್ರಾಕೃತ ಭಾಷೆ, ಪಾಲಿ ಭಾಷೆ, ಮರಾಠಿ, ಅಸ್ಸಾಮಿ, ಬೆಂಗಾಲಿ ಅಂತ ಒಟ್ಟು 5 ಭಾಷೆಗಳು ಕೊಡುವುದರ ಮೂಲಕ ದೇಶದಲ್ಲಿ ಶಾಸ್ತ್ರೀಯ ಸ್ಥಾನಮಾನ ಪಡೆದ ಭಾಷೆಗಳ ಒಟ್ಟು ಸಂಖ್ಯೆ 11ಕ್ಕೆ ಏರಿದೆ. ನೆಕ್ಸ್ಟ್ ಪ್ರಶ್ನೆ, ಭಾರತದಲ್ಲಿ ಅಂಕಿಅಂಶ ಸಂಸ್ಥೆಯನ್ನು ಸ್ಥಾಪಿಸಿದವರು ಮತ್ತು ಭಾರತದಲ್ಲಿ ಅಂಕಿಅಂಶ ಪಿತಾಮಹ ಎಂದು ಯಾರನ್ನು ಪರಿಗಣಿಸಲಾಗುತ್ತದೆ? ಅಂದರೆ ಅಂಕಿಅಂಶ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದವರು ಅವ್ರ್ಯಾರ, ಹಾಗಾಗಿ ಅವರನ್ನೇ ನಾವು ಭಾರತದ ಅಂಕಿಅಂಶ ಸಂಸ್ಥೆ ಪಿತಾಮಹ ಎಂದು ಕೂಡ ಕರಿತೇವೆ. ಯಾರಪ್ಪ ಈ 4 ಆಪ್ಷನ್ ನೋಡಿದ್ರೆ ಯಾರಂದ್ರೆ ಅದು ಆಪ್ಷನ್ ಎ ಇದೆಯಲ್ಲ, PC Mahalanobis ಅಂತೇಳಿ. PC Mahalanobis ಅವನ ಭಾರತದ ಅಂಕಿ ಸಂಖ್ಯೆಗಳ ಪಿತಾಮಹ. ಯಾಕಂದರೆ ಅಂಕಿ ಅಂಶ ಒಂದು ಸಂಸ್ಥೆಯನ್ನು ಭಾರತದಲ್ಲಿ ಸ್ಥಾಪನೆ ಮಾಡಿದವರೇ ಇವರೇ, ಹೀಗಾಗಿ ಇವರನ್ನು ಅದರ ಪಿತಾಮಹ ಎಂದು ಕೂಡ ಕರೆಯುತ್ತೇವೆ. ಏನಪ್ಪ ಅದು ಅಂಕಿಅಂಶ ಸಂಸ್ಥೆ ನೋಡಿದ್ರೆ CSO, central statistics office ಅಂತ ಕರೀತಾರೆ. CSO office ಕನ್ನಡದಾಗ ಕೇಂದ್ರೀಯ ಅಂಕಿ ಅಂಶ ಕಚೇರಿ ಅಂತ ಕರಿತೀವಿ. ಎಂದು ಸ್ಥಾಪನೆ ಆಗ್ಯದ? 1951ರಲ್ಲಿ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಲಾಗಿದೆ. ಈ ಸಂಸ್ಥೆ ಸ್ಥಾಪನೆಗೆ ಕಾರಣರಾದವರು PC Mahalanobis ಅವರು. ಹಾಗಾಗಿ ಇವರ ಜನ್ಮದಿನವಾದ ಜೂನ್ 29ರ ನಾವು ಏನಂತ ಆಚರಣೆ ಮಾಡ್ತೇವೆ? ಅಂಕಿಅಂಶ ದಿನಾಚರಣೆ ಅಥವಾ ಸಂಖ್ಯಾಶಾಸ್ತ್ರ ದಿನಾಚರಣೆ ಎಂದು ಕೂಡ ಇವರ ಜನ್ಮದಿನವನ್ನು ಆಚರಣೆ ಮಾಡ್ತೇವೆ. ಭಾರತದ ಅಂಕಿಅಂಶಗಳ ಪಿತಾಮಹ ಎಂದು ಕೂಡ ಕರಿತೀವಿ. ಇವರ ಜನ್ಮದಿನವನ್ನು ಸಂಖ್ಯಾಶಾಸ್ತ್ರ ದಿನ ಅಥವಾ ಅಂಕಿಅಂಶ ದಿನ ಎಂದು ಕೂಡ ಆಚರಣೆ ಮಾಡ್ತೀವಿ. ಮುಂದಿನ ಪ್ರಶ್ನೆ, ಶಾಂತಿ ಸ್ವರೂಪ ಭಟ್ನಾಗರ ಪ್ರಶಸ್ತಿಯನ್ನು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ನೀಡಲಾಗುತ್ತದೆ? ಶಾಂತಿ ಸ್ವರೂಪ ಭಟ್ನಾಗರ್ ಪ್ರಶಸ್ತಿ ಆಗಬೇಕಿದು. ಈ ಪ್ರಶಸ್ತಿನ ಯಾವ ಕ್ಷೇತ್ರದಾಗ ಸಾಧನೆ ಮಾಡ್ಬೇಕಪ್ಪ ಈ ಪ್ರಶಸ್ತಿ ತಗೋಬೇಕಂದ್ರದು ಆಪ್ಷನ್ ಡಿ ಇದೆಯಲ್ಲ, ವಿಜ್ಞಾನ ಕ್ಷೇತ್ರದಲ್ಲಿ. ಯಾರು ಭಾರತದಲ್ಲಿ ವಿಜ್ಞಾನ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ಈ ಶಾಂತಿ ಸ್ವರೂಪ ಭಟ್ನಾಗರ್ ಪ್ರಶಸ್ತಿಯನ್ನು ಕೊಡಲಾಗುತ್ತದೆ. ಇನ್ನು ವಿವಿಧ ಕ್ಷೇತ್ರದಲ್ಲಿ ನೀಡುವ ಪ್ರಮುಖ ಪ್ರಶಸ್ತಿ ನೋಡೋದಂದ್ರೆ ಅಬೇಲ್ ಪ್ರಶಸ್ತಿ ಗಣಿತ ಕ್ಷೇತ್ರದಲ್ಲಿ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಸಿನಿಮಾ ಕ್ಷೇತ್ರದಲ್ಲಿ, ಪುಲಿಟ್ಜರ್ ಪ್ರಶಸ್ತಿ ಪತ್ರಿಕೋದ್ಯಮದಲ್ಲಿ, ಪ್ರಿಟ್ಜ್ಕರ್ ಪ್ರಶಸ್ತಿ ವಾಸ್ತುಶಿಲ್ಪದಲ್ಲಿ, ಜ್ಞಾನಪೀಠ ಪ್ರಶಸ್ತಿ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ನೀಡಲಾಗುತ್ತದೆ.
ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ನಗರವು ಗಂಗಾ ನದಿಯ ದಡದ ಮೇಲಿಲ್ಲ? ಈ ಕೆಳಗಿನ ಯಾವ ನಗರವು ಗಂಗಾ ನದಿಯ ದಡದ ಮೇಲಿತ್ತು ಒಂದು ಕ್ವಶನ್ ಕೇಳಿದಾನೆ ಸ್ನೇಹಿತರೆ. ಅಂದರೆ ಗಂಗಾ ನದಿ ಎಲ್ಲಿ ಹರಿತದಲ್ಲ, ಯಾವ ನಗರ ಇಲ್ಲಪ್ಪ ಅಂದ್ರೆ ಆಪ್ಷನ್ ಎ ಇದೆಯಲ್ಲ, ಲಕ್ನೋ ನಗರ. ಏನು ಉತ್ತರ ಪ್ರದೇಶದ ರಾಜಧಾನಿ ಇದೆ ಲಕ್ನೋ, ಇದು ಗಂಗಾ ನದಿಯ ದಡದ ಮೇಲೆ ಇಲ್ಲ ಅಂತೇಳಿ ನಾವು ಹೇಳ್ತೇವೆ. ಹಾಗಾದ್ರೆ ಯಾವ್ಯಾವ ಸ್ನೇಹಿತರೆ ಗಂಗಾ ನದಿ ನಿಮ್ಮ ದಂಡೆ ಮೇಲಿರೋ ಪ್ರಮುಖ ನಗರ ನೋಡಿದ್ರೆ ಪ್ರಯಾಗರಾಜ್ ಅಂತ ಕರಿತೀವಿ, ಹರಿದ್ವಾರ ಇದೆ, ಋಷಿಕೇಶ ನಗರ ಗಂಗಾ ನದಿ ಮೇಲಿದೆ, ಪಾಟ್ನಾ ಬಿಹಾರ ರಾಜಧಾನಿ ಅದು ಕೂಡ ಗಂಗಾ ನದಿ ದಂಡೆ ಮೇಲೆ, ವಾರಾಣಸಿ ಇದು ಕೂಡ ಗಂಗಾ ನದಿಯ ದಡದ ಮೇಲೆ. ಇನ್ನು ಗಂಗಾ ನದಿಯ ಅತಿ ದೊಡ್ಡ ಉಪನದಿ ಯಮುನಾ ನದಿ ಅಂತ ಕರಿತೀವಿ. ಇದರ ದಂಡೆ ಮೇಲೆ ನಗರ ನೋಡಿದ್ರೆ ದೆಹಲಿ, ಮಥುರಾ, ಆಗ್ರಾ ಮೂರು ನಗರ ಇದೆಯಲ್ಲ, ಇವು ಯಮುನಾ ನದಿ ದಡದ ಮೇಲೆ ಇವೆ. ನೆಕ್ಸ್ಟ್ ಪ್ರಶ್ನೆ, 1000 ಏಕದಿನ ಅಂತಾರಾಷ್ಟ್ರೀಯ ಪಂದ್ಯಗಳನ್ನು ಆಡಿದ ಜಗತ್ತಿನ ಮೊದಲ ದೇಶ ಯಾವುದು? 1000 ಏಕದಿನ ಅಂತಾರಾಷ್ಟ್ರೀಯ ಪಂದ್ಯಗಳನ್ನು ಆಡಿದ ಜಗತ್ತಿನ ಮೊದಲ ದೇಶ ಯಾವುದು ಅಂದರೆ ಸ್ನೇಹಿತರೆ, ಇದು ಕ್ರಿಕೆಟ್ಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ. ಏಕದಿನ ಅಂದರೆ ಒಂದು ದಿವಸದ ಪಂದ್ಯ, 50 ಓವರಿನ ಪಂದ್ಯ ಅಂತ ಕರಿತೇವಲ್ಲ. ಈ ಕೆಳಗೆ ಕೊಟ್ಟಿರೋ 4 ದೇಶಗಳು ಯಾವುದು ಫಸ್ಟ್ ಟೈಮ್ 1000 ಏಕದಿನ ಪಂದ್ಯಗಳಾಡಿದೆ? ಯಾವುದಪ್ಪ ಸರಿ ಉತ್ತರ ಅಂದ್ರೆ ಆಪ್ಷನ್ ಸಿ ಇದೆಲ್ಲ ಭಾರತ ದೇಶ. ಇಡೀ ಭಾರತ ದೇಶ ಜಗತ್ತಿನಲ್ಲಿ ಮೊಟ್ಟ ಮೊದಲ ಬಾರಿಗೆ 1000 ಏಕದಿನ ಅಂತಾರಾಷ್ಟ್ರೀಯ ಪಂದ್ಯಗಳನ್ನಾಡಿದ ಮೊಟ್ಟ ಮೊದಲ ದೇಶ ನಮ್ಮ ಭಾರತವಾಗಿದೆ. ಏನು ಸ್ನೇಹಿತರೆ, ಏಕದಿನ ಪಂದ್ಯದ ಒಂದು ಸ್ವಲ್ಪ ಹಿಸ್ಟ್ರಿ ನೋಡೋದಾದ್ರೆ ಮೊಟ್ಟ ಮೊದಲ ಏಕದಿನ ಪಂದ್ಯ ನಡೆದದ್ದು ಇಂಗ್ಲೆಂಡ್ ಮತ್ತು ಆಸ್ಟ್ರೇಲಿಯಾ ನಡುವೆ ಯಾವ ವರ್ಷ ಅಂದ್ರೆ 1971ರಲ್ಲಿ ಪ್ರಾರಂಭ ಆಯಿತು. ಅದಕ್ಕೆ ಮುಂಚೆ ಬರೀ ಟೆಸ್ಟ್ ಕ್ರಿಕೆಟನ್ನು ಮಾತ್ರ ಆಡ್ತಾ ಇದ್ದರು. ಬಟ್ ಏಕದಿನ ಶುರುವಾಗೋದು 71ರಲ್ಲಿ. ಇನ್ನು ಮೊದಲ ಏಕದಿನ ವಿಶ್ವಕಪ್ ಪ್ರಾರಂಭ ಆಗೋದು 1975ರಲ್ಲಿ ಮೊಟ್ಟ ಮೊದಲ ವಿಶ್ವಕಪ್ ಪ್ರಾರಂಭವಾಯಿತು. ಇನ್ನು ಅತಿ ಹೆಚ್ಚು ಏಕದಿನ ಪಂದ್ಯಗಳನ್ನು ಆಡಿದ ಆಟಗಾರ ಯಾರಪ್ಪ ಅಂದ್ರೆ ಅದು ಭಾರತದ the god of cricket Sachin Tendulkar ಅವರು 463 ಪಂದ್ಯಗಳು ಆಡೋದ್ರ ಮುಖಾಂತರ ಅತಿ ಹೆಚ್ಚು ಪಂದ್ಯಗಳನ್ನು ಆಡಿದಂಥ ಆಟಗಾರರಾಗಿದ್ದಾರೆ. ಇನ್ನು ಏಕದಿನ ಪಂದ್ಯಗಳಲ್ಲಿ ಅತಿ ಹೆಚ್ಚು ರನ್ ಹೊಡೆದವರು ಕೂಡ ಅವರೇ ಸಚಿನ್ ತೆಂಡೂಲ್ಕರ್ ಅವರು. ಎಷ್ಟು? 18,426 ರನ್. ನೆಕ್ಸ್ಟ್ ಪ್ರಶ್ನೆ, ದೇವಪ್ರಯಾಗದಲ್ಲಿ ಯಾವ ಎರಡು ನದಿಗಳು ಸಂಗಮದಿಂದ ಗಂಗಾ ನದಿ ಉಂಟಾಗುತ್ತದೆ? ದೇವಪ್ರಯಾಗದಲ್ಲಿ ಯಾವ ಎರಡು ನದಿಗಳ ಸಂಗಮದಿಂದ ಗಂಗಾ ನದಿ ಉಂಟಾಗುತ್ತದೆ ಸ್ನೇಹಿತರೆ? ಅಂದರೆ ಗಂಗಾ ನದಿ ಮೊದಲು ಮೂಲತಃ ಎರಡು ನದಿಗಳ ಸಂಗಮವಾಗಿ, ಅಂದರೆ ದೇವಪ್ರಯಾಗದಲ್ಲಿ ಎರಡು ನದಿಗಳು ಕೂಡ್ತಾವ, ಅಲ್ಲಿಂದ ದೇವಪುರ ಮುಂದೆ ಗಂಗಾ ಅಂತ ಕರೀತಾರೆ. ಯಾವ ಎರಡು ನದಿ ಅಂತ ಕ್ವಶನ್ ಕೊಟ್ಟಿದ್ದಾನೆ. ಆಪ್ಷನ್ ಇದೆ, ಯಾವುದರಲ್ಲಿ ಸರಿ ಉತ್ತರ? ಆಪ್ಷನ್ ಸಿ ಇದೆಲ್ಲ ಅಲಕಾನಂದ ಮತ್ತು ಭಾಗೀರಥಿ ನದಿಯಲ್ಲ, ಇವು ಎರಡು ನದಿಗಳು ದೇವಪ್ರಯಾಗದಲ್ಲಿ ಸಂಗಮವಾಗಿ ಮುಂದೆ ಇದಕ್ಕೆ ಗಂಗಾ ನದಿ ಅಂತೇಳಿ ಕರೀತಾರೆ.
ಸ್ನೇಹಿತರೆ, ಎಲ್ಲಪ್ಪ ಇದು ಯಾವ ರಾಜ್ಯ ನೋಡಿದ್ರೆ ಉತ್ತರಾಖಂಡದ ದೇವಪ್ರಯಾಗದಲ್ಲಿ ಈ ಎರಡೂ ನದಿಗಳು ಸೇರಿ ನಂತರ ಗಂಗಾ ಹೆಸರಿನಿಂದ ಕರೆಯುತ್ತದೆ. ಅಂದರೆ ಇದಕ್ಕೆ ಮುಂಚೆ ಅಲಕಾನಂದ ನದಿ ಭಾಗೀರಥ ಅಂತಲೇ ಕರೀತಾರೆ. ಬಟ್ ಅಲ್ಲಿ ಬಂದ ಬಳಿಕ ಇವೆರಡೂ ನದಿ ಸಂಗಮವಾದ ಬಳಿಕ ಇಲ್ಲಿಂದ ಮುಂದೆ ಒಂದೇ ನದಿ ಇರುತ್ತೆ, ಅದಕ್ಕೆ ಗಂಗಾ ಅಂತೇಳಿ ಕರಿತೀವಿ. ಇನ್ನು ಗಂಗಾ ಭಾರತದ ರಾಷ್ಟ್ರೀಯ ನದಿಯಾಗಿದೆ. ಏನು ನಮ್ಮ ರಾಷ್ಟ್ರೀಯ ಸಂಕೇತಗಳು ಬರ್ತಾವಲ್ಲ, ನಮ್ಮ ರಾಷ್ಟ್ರೀಯ ನದಿ ಅಂತ ಯಾವುದನ್ನು ಕರಿತೀವಿ? ಗಂಗಾ ನದಿಯನ್ನು. ಇನ್ನು ಭಾರತದಲ್ಲಿ ಹರಿಯುವ ಅತಿ ಉದ್ದವಾದ ನದಿ ಯಾವುದಂದ್ರೆ ಅದು ಗಂಗಾ ನದಿ ಅಂತ ಕರಿತೀವಿ. ಆಮೇಲೆ ಇತ್ತೀಚೆಗೆ ನಡೆದ ಮಹಾ ಕುಂಭಮೇಳ ಎಲ್ಲಿ ನಡೆದಿತ್ತು? ಪ್ರಯಾಗರಾಜ ಅಂತ ಕರಿತೀವಿ ಸ್ನೇಹಿತರೆ. ಇದು ಕೂಡ ಎಲ್ಲಿ? ಗಂಗಾ ನದಿಯಲ್ಲಿ ನಡೆದ ಮಹಾಕುಂಭಮೇಳ. ಮುಂದಿನ ಪ್ರಶ್ನೆ, ನವರೋಜನ್ನು ಯಾವ ಧಾರ್ಮಿಕ ಗುಂಪುಗಳ ಹೊಸ ವರ್ಷ ಎಂದು ಜನಪ್ರಿಯವಾಗಿ ಕರೆಯಲಾಗುತ್ತದೆ? ಅಂದರೆ ನವರೋಜ್ ಅನ್ನೋದೊಂದು ಧಾರ್ಮಿಕ ಒಂದು ಇದು ಐತಿ, ಅದು ಯಾವ ಧರ್ಮದವರು ಅಲ್ಲಿದಿಂದ ಹೊಸ ವರ್ಷ ಅಂತ ಕರೀತಾರೆ? ಯಾವುದಪ್ಪ? ನಾಲ್ಕು ಧರ್ಮಗಳು ಕೊಟ್ಟಿದ್ದಾರೆ. ಯಾವ ಧರ್ಮ ಅಂದ್ರೆ ಅದು ಆಪ್ಷನ್ ಬಿ ಇದೆಲ್ಲ, ಪಾರ್ಸಿ ಧರ್ಮಕ್ಕೆ ಈ ನವರೋಜನು ಬತ್ತಲ, ಅಲ್ಲಿದಿಂದ ಇದು ಹೊಸ ವರ್ಷ ಅಂತ ಅವ್ರು ಕರೀತಾರೆ. ಯಾವ ಧರ್ಮದವರು? ಅದು ಪಾರ್ಸಿ ಧರ್ಮದವರು. ಲಾಸ್ಟ್ ಪ್ರಶ್ನೆ, ರಾಜಸ್ಥಾನದಲ್ಲಿನ ಡ್ಯಾಶ್ ಸಮುದಾಯವು ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆ ಮಾಡುವ ಪ್ರಕೃತಿ ಪ್ರಿಯ ಸಮುದಾಯವಾಗಿದೆ. ಅಂದರೆ ರಾಜಸ್ಥಾನದಲ್ಲಿ ಒಂದು ಸಮುದಾಯ ಇದೆ, ಅದು ಸಮುದಾಯ ಅರಣ್ಯ ಮತ್ತು ವನ್ಯಜೀವಿ ರಕ್ಷಣೆ ಮಾಡುವ ಒಂದು ಸಮುದಾಯವಾಗಿದೆ. ಯಾವ ಸಮುದಾಯ ಅಂತ ಕ್ವಶನ್ ಕೇಳಿದಾನೆ ನೋಡಿ. ನಾಲ್ಕು ಸಮುದಾಯದ ಹೆಸರು ಕೊಟ್ಟಿದ್ದಾನೆ. ಯಾವುದಪ್ಪ ಇದರಲ್ಲಿ ಅಂದರೆ ಆಪ್ಷನ್ ಸಿ ಇದೆಲ್ಲ, ಬಿಷ್ಣೋಯಿ ಸಮುದಾಯ. ಆಪ್ಷನ್ ಸಿ ಬಿಷ್ಣೋಯಿ ಸಮುದಾಯವರು ಒಂದು ಅರಣ್ಯ ಆಗಿರ್ಬೋದು, ವನ್ಯಜೀವಿ ಆಗಿರ್ಬೋದು, ಪ್ರಕೃತಿ ಪ್ರಿಯವಾದಂಥ ಒಂದು ಸಮುದಾಯವಾಗಿದೆ. ಇದು RRB group ಡಿಯಲ್ಲಿ ಕೇಳುವಂಥ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳುವಂಥ ಇಂಪಾರ್ಟೆಂಟ್ ಆದ GK ಕ್ವಶನ್ಗಳು. ಎಲ್ಲರಿಗೂ ಧನ್ಯವಾದಗಳು.